ನಮಸ್ಕಾರ ಸ್ನೇಹಿತರೆ, Story World Annu ಚಾನೆಲ್ಗೆ ಸ್ವಾಗತ. ರಣಚೋಡ ಎಂದು ಯಾರನ್ನು ಕರೆದರು ಮತ್ತು ಏಕೆ ಕರೆದರು ಎಂದು ಈ ಕಥೆಯಲ್ಲಿ ತಿಳಿಯೋಣ. ಇಕ್ಷ್ವಾಕು ವಂಶದಲ್ಲಿ ಹುಟ್ಟಿದ ಖ್ಯಾತಿವಂತ ಮುಚುಕುಂದನಿಗೆ ಶ್ರೀಕೃಷ್ಣ ಅನುಗ್ರಹ ಮಾಡಿದಾಗ ಅವನು ಗುಹೆಯಲ್ಲಿ ಪ್ರಭುವಿಗೆ ಪ್ರದಕ್ಷಿಣೆ ಮಾಡಿ ಹೊರಕ್ಕೆ ಬಂದನು. ಗುಹೆಯಿಂದ ಬಂದಾಗ ಮಾನವನ ಕುಲದವರ ಗಾತ್ರವು ಕುಬ್ಜರ ಗಾತ್ರಕ್ಕೆ ಇಳಿದು ಹೋದುದನ್ನು ಕಂಡನು. ಹಾಗೆ ಮರಗಳ ಗಾತ್ರವು ಕಡಿಮೆಯಾಯಿತು. ಆಗ ನಡೆಯುತ್ತಿದ್ದುದನ್ನು ಕಂಡು ಕಲಿಯುಗ ಪ್ರಾರಂಭವಾಗುತ್ತಿದೆ ಎಂದು ಮುಚುಕುಂದನಿಗೆ ಕೂಡಲೇ ಅರ್ಥವಾಯಿತು. ಆದುದರಿಂದ ಆದುದರಿಂದ ಬೇರೆ ಕಡೆ ಗಮನವನ್ನು ಕೊಡದೆ ಅವನು ಉತ್ತರ ದಿಕ್ಕಿನಲ್ಲಿ ಪ್ರಯಾಣವನ್ನು ಆರಂಭಿಸಿದನು. ಕಾಲಕ್ರಮದಲ್ಲಿ ಅವನು ಗಂಧ ಮಾಧವನ ಎನ್ನುವ ಪರ್ವತವನ್ನು ತಲುಪಿದನು. ಶ್ರೀಗಂಧ ಮತ್ತು ಇತರ ಸುಗಂಧದ ಹೂವುಗಳ ಮರಗಳು ಈ ಪರ್ವತದ ಮೇಲಿದ್ದವು. ಅವುಗಳ ಪರಿಮಳವು ಬಳಿಸಾರಿದವು ತುಂಬ ಸಂತೋಷವನ್ನು ಕೊಡುತ್ತಿತ್ತು. ತನ್ನ ಉಳಿದ ಜೀವಮಾನ ಕಾಲದಲ್ಲಿ ವ್ರತ ತಪಸ್ಸುಗಳನ್ನು ಆಚರಿಸಲು ಅವನು ಅಲ್ಲೇ ಇರಲು ನಿಶ್ಚಯಿಸಿದ. ನರನಾರಾಯಣರ ನಿವಾಸವಿರುವ ಹಿಮಾಚಲ ಪರ್ವತದ ಉತ್ತರದ ಕೊನೆಯಲ್ಲಿ ಈ ಸ್ಥಳವು ಇತ್ತು ಎಂದು ಕಾಣುತ್ತದೆ. ಈ ಸ್ಥಳವು ಈಗಲೂ ಇದೆ. ಇದಕ್ಕೆ ಬದರಿಕಾಶ್ರಮ ಎಂದು ಹೆಸರು. ಮುಚುಕುಂದನು ಬದರಿಕಾಶ್ರಮದಲ್ಲಿ ಈ ಭೌತಿಕ ಜಗತ್ತಿನ ನೋವು, ಸಂತೋಷ ಮತ್ತಿತರ ದ್ವಂದ್ವಗಳನ್ನು ಮರೆತು ಕೃಷ್ಣನ ಪೂಜೆಯಲ್ಲಿ ನಿರತನಾದನು. ಕೃಷ್ಣನು ಮಥುರೆಯ ಬಳಿಗೆ ಹಿಂದಿರುಗಿ ಕಾಲನಯನ ಸೈನಿಕರೊಡನೆ ಹೋರಾಡಿ ಒಬ್ಬರ ನಂತರ ಒಬ್ಬರನ್ನು ಕೊಂದು ಹಾಕಿದನು. ಅನಂತರ ಹೆಣಗಳಿಂದ ಎಲ್ಲ ಬೆಲೆಬಾಳುವ ವಸ್ತುಗಳನ್ನು ಸಂಗ್ರಹಿಸಿದನು. ಅವನ ನಿರ್ದೇಶನದಂತೆ ಮಜಪೂತಾದ ಜನರು ಅವುಗಳನ್ನು ಎತ್ತಿನ ಗಾಡಿಯಲ್ಲಿ ಹಾಕಿ ದ್ವಾರಕೆಗೆ ತಂದರು. ಈ ಮಧ್ಯೆ ಜರಾಸಂಧನು ಇನ್ನೂ ದೊಡ್ಡ ಸೈನ್ಯದೊಡನೆ, ಎಂದರೆ ಎಪ್ಪತ್ಮೂರು ಅಕ್ಷೌಹಿಣಿ ಸೈನ್ಯದೊಡನೆ ಮತ್ತೆ ಮಥುರೆಗೆ ಮುತ್ತಿಗೆ ಹಾಕಿದನು. ಜರಾಸಂಧ ಮಹಾರಾಜನ ಬೃಹತ್ ಸೈನ್ಯದಿಂದ ಹದಿನೆಂಟನೆಯ ದಾಳಿಯಿಂದ ಮಥುರೆಯನ್ನು ಉಳಿಸಲು ಕೃಷ್ಣನು ಅಪೇಕ್ಷಿಸಿದನು. ಇನ್ನಷ್ಟು ಸೈನಿಕರು ಹತವಾಗುವುದನ್ನು ತಡೆಯಲು ಮತ್ತು ಬೇರೆ ಮುಖ್ಯ ಕೆಲಸಗಳನ್ನು ಗಮನದಲ್ಲಿಟ್ಟುಕೊಂಡು ಕೃಷ್ಣನು ಯುದ್ಧ ಮಾಡದೆ ರಣಭೂಮಿಯನ್ನು ಬಿಟ್ಟು ಹೊರಟನು. ವಾಸ್ತವವಾಗಿ ಅವನಿಗೆ ಹೆದರಿಕೆಯಾಗಿರಲಿಲ್ಲ. ಆದರೆ ಜರಾಸಂಧನ ಬಹುದೊಡ್ಡ ಸೈನ್ಯ ಮತ್ತು ಅಗಾಧ ಸಂಪನ್ಮೂಲಗಳಿಗೆ ಹೆದರಿದ ಸಾಮಾನ್ಯ ಮನುಷ್ಯನಂತೆ ಅವನು ನಟಿಸಿದನು. ಯಾವುದೇ ಆಯುಧವಿಲ್ಲದೆ ಅವನು ಯುದ್ಧ ಭೂಮಿಯನ್ನು ಬಿಟ್ಟು ಹೊರಟುಹೋದನು. ಅವನ ಚರಣಕಮಲಗಳು ಕಮಲಗಳಂತೆ ಮೃದುವಾಗಿದ್ದವು. ಅವನು ಬಹುದೂರ ನಡೆದುಕೊಂಡು ಹೋದನು. ಈ ಬಾರಿ ಜರಾಸಂಧನು ಕೃಷ್ಣ ಬಲರಾಮರು ತನ್ನ ಸೈನ್ಯ ಬಲಕ್ಕೆ ಹೆದರಿಕೊಂಡು ಯುದ್ಧರಂಗದಿಂದ ಓಡುತ್ತಿದ್ದಾರೆ ಎಂದು ಭಾವಿಸಿದ. ತನ್ನ ಎಲ್ಲ ರಥಗಳು, ಕುದುರೆಗಳು ಮತ್ತು ಕಾಲಾಳುಗಳೊಂದಿಗೆ ಅವರನ್ನು ಹಿಂಬಾಲಿಸಿದನು. ಅವನು ಕೃಷ್ಣ ಮತ್ತು ಬಲರಾಮರು ಸಾಮಾನ್ಯ ಮನುಷ್ಯರು ಎಂದು ಭಾವಿಸಿದ್ದ. ಅವನು ಪ್ರಭುವಿನ ಕಾರ್ಯಗಳನ್ನು ಅಳತೆ ಮಾಡಲು ಪ್ರಯತ್ನಿಸಿದ್ದು ಕೃಷ್ಣ ರಣಭೂಮಿಯನ್ನು ಬಿಟ್ಟು ಹೋದನು. ರಣಚೋರ ಎಂದು ಸುಪರಿಚಿತ ಭಾರತದಲ್ಲಿ, ಅದರಲ್ಲಿಯೂ ಗುಜರಾತಿನಲ್ಲಿ ರಣಚೋರ ಕೃಷ್ಣನ ಹಲವಾರು ದೇವಾಲಯಗಳಿವೆ. ಸಾಮಾನ್ಯವಾಗಿ ರಾಜನಾದವನು ಯುದ್ಧ ಮಾಡದೆ ಭೂಮಿಯನ್ನು ಬಿಟ್ಟರೆ ಅವನನ್ನು ಹೇಡಿ ಎಂದು ಕರೆಯುತ್ತಾರೆ.
ಆದರೆ ಯುದ್ಧ ಮಾಡದೆ ಯುದ್ಧ ಭೂಮಿಯನ್ನು ಬಿಡುವ ಲೀಲೆಯನ್ನು ಕೃಷ್ಣನು ತೋರಿದಾಗ ಭಕ್ತನು ಅವನನ್ನು ಪೂಜಿಸುತ್ತಾನೆ. ರಾಕ್ಷಸನಾದವನು ಯಾವಾಗಲೂ ಶ್ರೀಕೃಷ್ಣನ ಶ್ರೀಮಂತಿಕೆಯನ್ನು ಅಳೆಯಲು ಪ್ರಯತ್ನಿಸುತ್ತಾನೆ. ಆದರೆ ಭಕ್ತನಾದವನು ಅವನ ಶಕ್ತಿ ಮತ್ತು ಶ್ರೀಮಂತಿಕೆಯನ್ನು ಅಳೆಯಲು ಹೋಗುವುದಿಲ್ಲ. ಆದರೆ ಯಾವಾಗಲೂ ಅವನಿಗೆ ಶರಣಾಗುತ್ತಾನೆ, ಅವನನ್ನು ಪೂಜಿಸುತ್ತಾನೆ. ಪರಿಶುದ್ಧ ಭಕ್ತ ಹೆಜ್ಜೆಗಳನ್ನು ಅನುಸರಿಸಿ ನಾವು ರಣಚೋರ್ಚಿಯಾದ ಕೃಷ್ಣ ಮತ್ತು ಹೆದರಿಕೆಯಿಂದ ಯುದ್ಧ ಭೂಮಿಯನ್ನು ಬಿಡಲಿಲ್ಲ. ಆದರೆ ಅವನಿಗೆ ಬೇರೊಂದು ಉದ್ದೇಶವಿತ್ತು ಎಂದು ತಿಳಿಯಬಹುದು. ಮುಂದೆ ತನ್ನ ಮೊದಲನೇ ಪತ್ನಿಯಾಗುಳಾದ ರುಕ್ಮಿಣಿಯನ್ನು ಕಳುಹಿಸಿದ್ದ ರಹಸ್ಯ ಪತ್ರವನ್ನು ಓದುವುದಕ್ಕಾಗಿ ರಣಭೂಮಿಯನ್ನು ಕೃಷ್ಣನು ಬಿಟ್ಟು ಹೋದದ್ದು ಅವನು ಆರು ಶ್ರೀಮಂತಿಕೆಯಲ್ಲಿ ಒಂದರ ಪ್ರದರ್ಶನ. ಇದನ್ನು ನಾವು ಮುಂದೆ ತಿಳಿಯಬಹುದು. ಕೃಷ್ಣ ಪರಮ ಬಲಶಾಲಿ, ಪರಮ ಶ್ರೀಮಂತ, ಪರಮ ಕೀರ್ತಿವಂತ, ಪರಮ ಬುದ್ಧಿವಂತ, ಪರಮ ಸುಂದರ. ಹಾಗೆ ಅವನು ಪರಮ ತ್ಯಾಗಿ. ಸಮೃದ್ಧವಾದ ಸೈನ್ಯ ಬಲವಿದ್ದರೂ ಅವನು ರಣಭೂಮಿಯನ್ನು ಬಿಟ್ಟು ಹೋದನೆಂದು ಶ್ರೀ ಭಗವದ್ಗೀತೆಯಲ್ಲಿ ಸ್ಪಷ್ಟವಾಗಿ ಹೇಳುತ್ತದೆ. ಸೈನ್ಯವಿಲ್ಲದೆ ಹೋಗಿದ್ದರೂ ಆಗಲೇ ಹದಿನೇಳು ಬಾರಿ ಯುದ್ಧ ಮಾಡಿದ ಅವನೊಬ್ಬನೇ ಜರಾಸಂಧನ ಸೈನ್ಯವನ್ನು ಸೋಲಿಸಲು ಸಮರ್ಥನಾಗಿದ್ದ. ಆದುದರಿಂದ ಅವನು ರಣಭೂಮಿಯನ್ನು ಬಿಟ್ಟಿದ್ದು ಅವನ ತ್ಯಾಗದ ಅತ್ಯಂತ ಶ್ರೀಮಂತಿಕೆಯ ಒಂದು ನಿರ್ದೇಶನ ಎಂದು ನಾವು ತಿಳಿಯಬೇಕಾಗುತ್ತದೆ. ಬಹುದೂರ ಹೋದ ಮೇಲೆ ಅಣ್ಣ ತಮ್ಮಂದಿಬ್ಬರು ಬಹು ಆಯಾಸಗೊಂಡಂತೆ ನಟಿಸಿದರು. ತಮ್ಮ ಆಯಾಸವನ್ನು ಕಡಿಮೆ ಮಾಡಿಕೊಳ್ಳಲು ಸಮುದ್ರ ತೀರದ ಹಲವು ಮೈಲಿಗಳಷ್ಟು ಎತ್ತರವಿದ್ದ ಒಂದು ಸಣ್ಣ ಬೆಟ್ಟವನ್ನು ಹತ್ತಿದರು. ಅಲ್ಲಿ ಸದಾ ಮಳೆಯುತ್ತಿರುತ್ತಿದ್ದು ಆ ಬೆಟ್ಟಕ್ಕೆ ಪ್ರವರ್ಣ ಎಂದು ಹೆಸರು. ಇಂದ್ರನು ಕಳುಹಿಸಿದ ಮೋಡಗಳು ಸದಾ ಶಿಖರವನ್ನು ಮರೆಮಾಡುತ್ತಿದ್ದವು. ಜರಾಸಂಧನು ಅಣ್ಣ ತಮ್ಮಂದಿರು ತನ್ನ ಸೈನ್ಯ ಬಲಕ್ಕೆ ಹೆದರಿದ್ದರಿಂದ ಬೆಟ್ಟದ ಮೇಲೆ ಬಚ್ಚಿಟ್ಟುಕೊಂಡಿದ್ದಾರೆ ಎಂದು ಭಾವಿಸಿ ಬಹು ಹೊತ್ತು ಹುಡುಕಿ ಮೊದಲು ಅವರನ್ನು ಕಂಡುಹಿಡಿಯಲು ಪ್ರಯತ್ನಿಸಿದ. ಆದರೆ ವಿಫಲನಾದ. ಅವರನ್ನು ಸಿಕ್ಕಿಬೀಳಿಸಿ ಶಿಖರದ ಸುತ್ತ ಬೆಂಕಿಯನ್ನು ಹಾಕಿ ಕೊಲ್ಲಲು ತೀರ್ಮಾನಿಸಿದ. ಶಿಖರದ ಸುತ್ತ ಎಣ್ಣೆಯನ್ನು ಹಾಕಿ ಬೆಂಕಿಯನ್ನು ಹೊತ್ತಿಸಿದ. ಉರಿಯು ಹೆಚ್ಚು ಹೆಚ್ಚಾಗಿ ಪ್ರಜ್ವಲಿಸುತ್ತಿತ್ತು. ಕೃಷ್ಣ ಬಲರಾಮರು ಬೆಟ್ಟದ ಮೇಲಿಂದ ನೆಲಕ್ಕೆ ಹಾರಿದರು. ಒಂಬತ್ತೆಂಟು ಮೈಲಿಗಳಷ್ಟು ದೂರ ಹಾರಿದರು. ಶಿಖರವು ಹೀಗೆ ಉರಿಯುತ್ತಿದ್ದಾಗ ಕೃಷ್ಣ ಬಲರಾಮರು ಜರಾಸಂಧನಿಗೆ ಕಾಣದಂತೆ ತಪ್ಪಿಸಿಕೊಂಡರು. ಅಣ್ಣ ತಮ್ಮಂದಿಬ್ಬರು ಸುಟ್ಟು ಬೂದಿಯಾದರೆಂದು ಇನ್ನು ಯುದ್ಧ ಮಾಡುವ ಅಗತ್ಯವಿಲ್ಲವೆಂದು ಜರಾಸಂಧನು ತೀರ್ಮಾನಿಸಿದನು. ತನ್ನ ಪ್ರಯತ್ನಗಳು ಸಫಲವಾದುದೆಂದು ಭಾವಿಸಿ ಅವನು ಮಥುರಾ ನಗರವನ್ನು ಬಿಟ್ಟು ಮಗಧ ರಾಜ್ಯವನ್ನು ತನ್ನ ಮನೆಗೆ ಹಿಂದಿರುಗಿದನು. ಕ್ರಮೇಣ ಕೃಷ್ಣ ಮತ್ತು ಬಲರಾಮರು ಎಲ್ಲ ಕಡೆಯಲ್ಲೂ ಸಮುದ್ರದಿಂದ ಸುತ್ತುವರಿಯಲ್ಪಟ್ಟಿದ್ದ ದ್ವಾರಕಾ ನಗರವನ್ನು ತಲುಪಿದರು. ಈ ಕಾರಣಕ್ಕಾಗಿ ಶ್ರೀಕೃಷ್ಣವರು ಯುದ್ಧ ಮಾಡುತ್ತಿರುವಾಗ ಯುದ್ಧ ಭೂಮಿಯನ್ನು ಬಿಟ್ಟು ಹೋಗಿದ್ದಾಗ ಅವರಿಗೆ ರಣಚೋಡ ಎಂದು ಹೆಸರಿನಿಂದ ಪ್ರಸಿದ್ಧರಾಗಿದ್ದರು. ಈಗಲೂ ಗುಜರಾತಿನಲ್ಲಿ ರಣಚೋಡ ದೇವಸ್ಥಾನಗಳಿವೆ. ಅಲ್ಲಿ ದಿನಾಲೂ ಶ್ರೀಕೃಷ್ಣವರ ಪೂಜೆಯನ್ನು ನಡೆಯುತ್ತದೆ. ನಿಮಗೆ ಈ ಕಥೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಹರೇ ಕೃಷ್ಣ, ಹರೇ ರಾಮ.